ಮೇಲ್ಮನೆಯನ್ನು ತಂದ ಉದ್ದೇಶ ಈ ಚಿಂತಕರ ಚಾವಡಿ, ಯಾರ್ಯಾರು ಅನುಭವಸ್ಥರಾಗಿದ್ದಾರೋ, ತಿಳುವಳಿಕಸ್ಥರೋ ಅವರ ಅನುಭವವನ್ನು, ಅವರ ಜ್ಞಾನವನ್ನು ಪಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇವನ್ನ ಏರ್ಪಡಿಸಿದ್ರು. ನಿಜ, ಒಳ್ಳೆಯ ಉದ್ದೇಶ. ಆದರೆ ಕೊನೆ ಕೊನೆಗೆ ಅದು ಏನಾಯಿತು, ಅವರವರ ಪಕ್ಷಕ್ಕೆ ಬೇಕಾದವ್ರನ್ನ, ಅವ್ರಿಗೆ ಹತ್ತಿರವಾದವ್ರನ್ನ, ಅವ್ರನ್ನ ಯಾರಿಗೆ MLA ಮಾಡಬೇಕು, MP ಮಾಡಬೇಕು ಅಂತ ಆಸೆ ಪಡ್ತಾರೋ ಅಂಥವ್ರನ್ನ ಮಾಡಲಿಕ್ಕಾಗಿ ಅದನ್ನು ಬಳಸ್ಕೊಂಡ್ರೆ ಹೊರತು ಈಗ ಅದರ ಮೂಲ ಉದ್ದೇಶ ಹಾಳಾಗಿ ಹೋಗ್ಬಿಟ್ಟಿದೆ. ಆದ್ದರಿಂದ ನಮ್ಮ ರಾಜಕಾರಣಿಗಳೆಲ್ಲರೂ ಹೊಸದಾಗಿ ಆಲೋಚನೆ ಮಾಡೋದನ್ನು ಕಲಿಬೇಕು. ಹಿಂದೆ ಕೆಂಗಲ್ ಹನುಮಂತಯ್ಯನವರಿದ್ದರು, ಭಾಳ ದೊಡ್ಡ ಚಿಂತಕರು. ಇಡೀ ರಾಷ್ಟ್ರದಲ್ಲಿ ನೆಹರು ಅವರು ಪ್ರಧಾನಮಂತ್ರಿ ಆಗಿದ್ದಾಗ ನೆಹರು ಅವ್ರನ್ನ ಟೀಕೆ ಮಾಡೋಕ್ಕೆ ವಿರೋಧ ಪಕ್ಷಗಳು ಹೆದರ್ಕೊಳ್ತಿದ್ದವು. ಅಂಥ ಸಂದರ್ಭದಲ್ಲಿ ನೆಹರು ಅವರ ವಿಚಾರಗಳು ಎಷ್ಟು ಸರಿ ಎಷ್ಟು ಸರಿಯಲ್ಲ ಅಂತ ವಿಶ್ಲೇಷಣೆ ಮಾಡಿ ಅದನ್ನು ಟೀಕೆ ಮಾಡೋ ಶಕ್ತಿ ಇದ್ದಂತೂ ಕೆಂಗಲ್ ಹನುಮಂತ.